ಒಂದು ಮೂಲ ರೂಪವನ್ನು ತಕ್ಕಂಥದ್ದು ನನಗೆ ಈ ಒಂದು ಉದ್ದೇನೆ ಮಹಾಕಾಳೇಶ್ವರ ಸ್ವರೂಪದ ನಮ್ಮ ಹೆಗೆರೆ ಮಹಾಕಾಳೇಶ್ವರ ಇದು ಹೇಗೆ ಅಂತ ಹೇಳಿದ್ರೆ ನಮಗೆ ನಾವೇನು ಪೂಜೆ ನಮ್ಮ ಸರಸಂಗ್ ಮಾಡ್ ಬರ್ತಾ ಇರ್ತೀವಿ ಅವಾಗ ನಮಗೆ ಈ ಒಂದು ಕ್ಷೇತ್ರ ಇದೆ ಅನ್ನೋದು ನಮಗೆ ಕಡುಬೇನೆ ಉದ್ಯೋಗದಲ್ಲಿ ನಮಗೆ ಗೊತ್ತಾಗುತ್ತೆ ನಮ್ಮ ಜಪದಲ್ಲಿ ಗೊತ್ತಾಗುತ್ತೆ ನಮ್ಮ ಶಿವನ ದೇವಸ್ಥಾನ ಇದೆ ಅಂತ ನಾವು ಬಂದಾಗೆಲ್ಲ ಏನ್ ಮಾಡಿದ್ವಿ ಅಂದ್ರೆ ಕಡುಗೆ ಹೊತ್ತಿನಿಂದ ಕಂಗೆಟ್ಕೊಂಡ್ ಬರ್ತಾ ಇದ್ವಿ ಅಪ್ಪನ ಅರ್ಥ ಮಾಡ್ಕೊಂಡು ನಮ್ಮ ಪಾಡಿನ ಕೊಟ್ಟು ಹೋಗ್ತಾ ಇವತ್ತು ಇದೊಂದು ಹುಡುಗ ಒಂದು ಆರು ಗಂಟೆ ಮುಂಚೆ ಗೊತ್ತಾಗಬೇಕು ಹಿಂಗೆ ಯಾರು ಬರ್ತಿದ್ದಾರೆ ಆದರು ಹಿಂಗೆ ಬಂದ್ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಮತ್ತೆ ನಾವು ಯಾಕೆ ಈ ಕ್ಷೇತ್ರದ ಬಗ್ಗೆ ನಾವು ಯಾಕೆ ಮಾತಾಡ್ತೀವಿ ಅಂತ ಅಂತ ಹೇಳಿದ್ರೆ ನಾವು ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಕೆಲವೊಂದನ್ನು ಸಾಧನೆ ಮಾಡಬೇಕಾದ್ರೆ ಕೆಲವೊಂದು ಶಕ್ತಿಯ ಮೂಲ ಇಲ್ಲಿನ ನಮ್ಗೆ ಸಿಗ್ತಾ ಹೋಯ್ತು ಈ ಎಕ್ಕೇರಿಲಿ ಇರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಕ್ಷೇತ್ರ ಏನಿದೆ ನಿಮ್ ಕಾರಣ ಹೇಳಿದೆ ಮಾತ್ರ ಇನ್ನೊಂದು ದೇವಸ್ಥಾನದಲ್ಲಿ ಇಲ್ಲ ಇನ್ನೆರಡು ದೇವಸ್ಥಾನ ಈ ಕ್ಷೇತ್ರದಲ್ಲಿ ಭೂಗತವಾಗಿದೆ ಮತ್ತೆ ಇಡೀ ಒಂದು ನಾವೇನ್ ಕಾಶಿ ಒಳಗಡೆ ಸ್ಮಶಾನದಲ್ಲಿ ರುದ್ರನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ ಆ ರೀತಿಯಾಗಿ ಸ್ಮಶಾನ ರುದ್ರ ಇರ್ತಕ್ಕಂಥ ಒಂದು ಏಕೈಕ ಗ್ರಾಮ ನಮ್ಗೆ ಕಂಡಿದ್ದಂತೆ ಎಕೇರವಾಗಿ ಆ ಒಂದು ಪ್ರತಿ ನಾವು ಆ ನಮ್ಮ ಅಪ್ಪನನ್ನು ನಾವು ಸೂಸ್ ಮಾಡ್ಕೊಂಡ್ವಿ ಅಂದ್ರೆ ಆಯ್ಕೆ ಮಾಡಿಕೊಂಡು ನಮ್ಮ ಸಾಧನೆಗೆ ಪೂರ್ವಕವಾಗಿ ಇವತ್ತು ಅಪ್ಪನಿಂದ ಆಶೀರ್ವಾದ ತಗೋತಾ ಇದ್ವಿ ಇವತ್ತು ನಮ್ಮನೆಲ್ಲ ನೋಡೋ ಸೌಭಾಗ್ಯ ಸಿಕ್ತು ನಮಗೂ ಒಂದು ಸ್ವಲ್ಪ ಆತ್ಮ ಸಂತೋಷ ಆಯಿತು ಮತ್ತೆ ಈ ಎಲ್ಲ ಬಂದಿರತಕ್ಕಂಥ ಆತ್ಮೀಯರಿಗೆ ಏನಂತ ಹೇಳಿದ್ರೆ ನಮ್ಮ ಈ ಮಹಾಸುಂಹ ಮೇಳದ ಗಂಗಾ ಯಮುನಾ ಸರಸ್ವತಿ ಮತ್ತೆ ಆಟ ಸಾಧುಗಳು ಸಂತರು ಮಹಾಂತಗಳ ಎಲ್ಲ ಆಶೀರ್ವಾದನ ನಮಗೆ ಒಂದು ಗಂಗಾ ಸ್ವರೂಪದಲ್ಲಿ ತಂದು ನಿಮ್ಮ ಗ್ರಾಮಕ್ಕೆ ಅದನ್ನು ನಾವು ಅರ್ಪಿಸಿದ್ವಿ ಎಲ್ಲರೂ ಆರೋಗ್ಯವಾಗಿ ಎಲ್ಲರೂ ಕ್ಷೇಮವಾಗಿ ಮತ್ತೆ ಏನೊಂದು ನಮ್ಮ ಹೆಜ್ಜೆ ಕ್ಷೇತ್ರ ಇದೆ ನಿಮ್ಮೆಲ್ಲ ನೋಡಿದ್ ಸ್ವಲ್ಪ ಶಿವ ಇಲ್ಲಿದ್ದಾನೆ ಇಂತ ಕಾಣ್ತಿರ್ಲಿಲ್ಲ ಎಲ್ಲಾರು ಶಿವ ಕಾಣ್ಲಿ ಅಂತ ನಿಮ್ಮ ಮಕ್ಕಳೊಳಗೆ ಏನೋ ವಿದ್ಯಾಭ್ಯಾಸ ಇಲ್ವಾ ಮನೆ ಗಣಪತಿ ಇದಾರೆ ನೀತಿಹಾರ ಮಾಡಿ ಏನೋ ಕಾಯಿಲೆನ ಏನೂ ಹುಷಾರಿಲ್ಲ ತುಂಬಾ ಇದ್ರ ಎಣ್ಣೆ ತಗೊಂಬಂದು ಬಿಡಿ ತಂದಾಗಿ ಧರ್ಮ ಸತ್ತೋಗುತ್ತೆ ಸಾಲ ಸುಳ್ಳು ಅಂತೀರ ತಂದಾಕ್ಲಿ ಬರೀ ಎರಡು ಲೀಟರ್ ಹಾಲನ್ನ ಪ್ಯಾಕೆಟ್ ಹಾಲು ಬಿಟ್ಟು ನೀವು ಏನನ್ನ ಕರ್ದಂತ ಹಾಲು ತಂದಿಲ್ಲ ಹಾಕಿ ನೋಡಿ ಇನ್ ಸಂಕಲ್ಪ ನನ್ ಆನಂದ್ ಮಾಡಿ ಯಾರಿಗೂ ಮದುವೆ ಆಗ್ತಿಲ್ವಾ ಒಂದು ಆರು ಲೀಟರ್ ಹಾಲು ಎತ್ಕೊಳ್ಳಿ ಕರ್ದಂತ ಹಾಲು ಕಾಯ್ತಾ ಹೋಗ್ಬೇಡಿ ಕರ್ದಂತ ಹಾಲು ತಗೊಂಡ್ಬಿಟ್ಟು ಎಪ್ಪಂಗ ಆಗಿ ನನ್ನ ಮಗಳು ಮದುವೆ ಆಗ್ತಿಲ್ಲ ನನ್ನ ಮಗಳ್ ಮದುವೆ ಆಗ್ತಾ ಇಲ್ಲ ಎಂತ ಸ್ವಲ್ಪ ದೋಷ ಇದ್ರು ಇದು ಹಂಗೆ ಅದು ಈ ಎಲ್ಲಿರ್ತಕ್ಕಂತ ಒಂದು ಶಕ್ತಿ ಮತ್ತೆ ಎಲ್ಲರಲ್ಲೂ ಇನ್ನೊಂದೇನಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಪ್ಪ ಇನ್ನೊಂದೇ ಒಂದು ಏನ್ ಸಣ್ಣದೊಂದು ಕೊಟ್ಟಿದೆ ಅಂದ್ರೆ ಒಂದು ಸುಬ್ರಹ್ಮಣ್ಯನ ಒಂದು ವಿಗ್ರಹ ನೋಡಪ್ಪ ನಿಮಗೆ ಒಂಥರ ನಿಂಗೆ ಆಗುತ್ತೆ ಗಾಡಿ ಸುಬ್ರಹ್ಮಣ್ಯನೂ ಇದೆ ಇಲ್ಲೇ ಇದನ್ನೆಲ್ಲ ಬನ್ನಿ ನೀವು ಬೇಕಾಗಿರ್ಸಕ್ಕಂಥದ್ದು ಅಲ್ಲಿ ಇಲ್ಲಿ ಮೂರೊಂದು ಸುತ್ತ ಹೋಗ್ಬೇಡಿ ನಾವು ಸಾವಿರಾರು ಕಿಲೋಮೀಟರ್ ಇಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ ಹತ್ತ ಮಾಡ್ಕೊಳಿ ಮೂರಿನ ಶಕ್ತಿ ಹೇಗಿದೆ ಆ ಎಗ್ಗರೆಯಲ್ಲಿ ಒಂದು ಮುನಿ ಸಂಚಾರ ಒಂದು ದೇವಿ ಸಂಚಾರ ಒಂದು ಸಿದ್ಧ ಸಂಚಾರ ಈ ಸಿದ್ಧಗಳ ಮೂರು ಶಕ್ತಿಗಳ ಸಂಚಾರ ಒಂದೇ ಒಂದು ದೇವಸ್ಥಾನ ಎಂದು ಹೇಳಿದ್ರು

ಈ ದೇವಸ್ಥಾನದಲ್ಲಿ ಇದೊಂದು ತಿಂಡಿ ಇದೆ ಯಾವುದು ಪಕ್ಕದಲ್ಲಿ ಇದೆಯಲ್ಲ ದೇವಸ್ಥಾನ ತಿಂಡಿಯಲ್ಲಿ ದರ್ಶನ ಮಾಡಿ ಕಡೆಯಿಂದ ಹೋಗಿ ನೋಡಿ ಲಕ್ಷ್ಮೀವಾಗಿ ಹೆಂಗಾಗುತ್ತೆ ಅಂತ ನೀವು ಹೇಳಿ ಒಂದು ಪದ್ಮದ ಮುಸಾನವಾಗಿ ಒಂದು ಬಾಣಲಿಂಗವನ್ನು ನಡೆಸಿ ನೀವು ಎಲ್ಲಾರು ಇದೇ ತರ ನೋಡೋಣ ಎಲ್ಲಾರು ಗೌರ್ಸಿ ನಾನು ಕ್ಷೇತ್ರವನ್ನು ಮತ್ತೆ ಇನ್ನೊಂದು ವಿಶೇಷ ನಿಮ್ಗೆ ಏನ್ ಹೇಳ್ಕೊಡ್ತೀನಿ ಅಂದರೆ ಈಗಿನ ಇದ್ರೊಳಗಡೆ ಸ್ವಲ್ಪ ಚರ್ಮ ಕಾಯಿಲೆ ಮತ್ತೆ ಸೋರೆ ಶಿಸ್ತು ಇನ್ನೊಂದು ಒಂದೊಂದು ಇರಲ್ವಾ ಬೆಳಿಗ್ಗೆ ಎದ್ದು ಬನ್ನಿ ಆರು ಗಂಟೆಗೆ ಸೂರ್ಯನ ರಶ್ಮಿ ಒಳಗಡೆ ಬರುತ್ತೆ ಏನೋ ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗ್ತಕ್ಕಂತ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ನನ್ನ ಅಭಿಷೇಕ ಸೂರ್ಯ ಜಲಕ್ಷೇತ್ರ ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವು ಯಾರು ಮಾಡೋದ್ ಬೇಡ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವು ನೋಡಿದೀರಲ್ವಾ ಹಾಲು ಸೂರ್ಯ ಮೊದಲು ಹೋಗ್ತಾನೆ ನನ್ನಿಂದಲೂ ಪೂರ್ತಿ ಸಂಪೂರ್ಣವಾಗಿ ಅಭಿಷೇಕ ಮಾಡ್ಕೊ ಮಾಡ್ತಾರೆ ಅಂತಹ ಒಂದು ಕ್ಷೇತ್ರ ನೀವು ಕಾಶಿಗೋರ್ನು ಈ ಪುಣ್ಯ ಸಿಗೋಲ್ಲ ನಿಮಗೆ ನಿಮ್ಮ ಸಂಕಲ್ಪ ಮಾಡಿ ಬರೀ ಒಂದೇ ಒಂದು ಗಂಗೆ ಇರ್ತಾನೆ ಒಂದೇ ಒಂದು ದಿಲ್ಪನೆ ತೊಗೊಂಡು ಆಗಿರೋದು ತುಂಬ ಇವತ್ತು ಆಗಿಲ್ಲ ಒಂದು ಬೇಲೆ ಅಂತಾನೆ ಇದು ನೀವು ಮಾಡ್ಕೊಳ್ಳಿ ನಿಮ್ಮ ಕಷ್ಟಗಳು ಎಷ್ಟೋ ಸತ್ತವೆ ಅಲ್ಲಿ ಇಲ್ಲಿ ಅಲ್ಲೋಗಿ ಇಲ್ಲೋಗಿಲ್ಲ ಇಲ್ಲ ಸಾಕಿಲ್ಲ ಹೋಗ್ಬನ್ನಿ ಸಾಕು ನಮಗೆ ಇನ್ನೆರಡು ನೋಡಿದ್ರೆ ನಮ್ಮ ಸತ್ಯ ನೆನಪು ನೋಡಿದ್ರೆ ಕೇದಾರ್ನಾಥ ಕಾಣ್ತಾನೆ ನೆನ್ಪು ನೋಡಿದ್ರೆ ಅಂಬರನಾಥನ ಕಾಣಿಸ್ತಾನೆ ಯದ್ಭಾವನ್ ಸದ್ಭವತಿ ನಿಮ್ಮ ಆತ್ಮ ಹೇಗಿರುತ್ತೆ ಹಾಗೆ ನೀವ್ ಅನ್ಕೊಂಡ್ರೆ ಶಿವಲಿಂಗ ಇಲ್ಲ ಅನ್ನೋದು ಕಲ್ಲು ಇಷ್ಟೇ ಲೆಕ್ಕಾಚಾರ ಅಂದ್ಕೊಂಡು ಒಂದ್ ಲಿಂಗು ಕಾಣುತ್ತೆ ಅನ್ಕೊಳ್ದೆ ಒಂದೆಡೋದು ಕಲ್ಲ ಕಾಣುತ್ತೆ ನಾವು ಆ ಕಲ್ಲೊಳಗಡೆ ಒಂದು ಜೀವನ ನೋಡಿದ್ವಿ ಉಷ್ಠರಾಟಕ್ಕಂತ ಜೀವನ ನೋಡಿದ್ವಿ ಐದು ಶಕ್ತಿಗಳು ಪಂಚಶಕ್ತಿ ಒಂದೇ ಶಿವನಲ್ಲಿರತಕ್ಕಂಥ ಕ್ಷೇತ್ರ ಇದು ನಮ್ಗೆ ನಿಮಗೆ ಕೆಲವೊಂದು ರಾಷ್ಟ್ರೀಯರು ನಾವು ಹೇಳಿಕೊಳ್ಳೋಕ್ಕೆ ಬರಲ್ಲ ಅದೇ ಒಂದು ನಿರ್ಮಾಣಕ್ಕೆ ಬರಲ್ಲ ಆದ್ರೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಂಪೂರ್ಣ ಒಂದೇ ಪ್ಯಾಕೇಜ್ ಅಲ್ಲಿ ಇದೆ ನೀವು ಅಲ್ಲಿ ಇಲ್ಲಿ ಸ್ವಲ್ಪ ಅವಶ್ಯಕತೆ ಇಲ್ಲ ಒಳ್ಳೊಳ್ಳೆ ಗುರುಗಳು ಸಂಚಾರ ಆಗುತ್ತೆ ಒಳ್ಳೊಳ್ಳೆ ಮುನಿಗಳು ಸಂಚಾರ ಆಗುತ್ತೆ ಒಳ್ಳೊಳ್ಳೆ ಸ್ಥಿತಿಗಳು ಸಂಚಾರ ಆಗುತ್ತೆ ನಮ್ಮ ಎಲ್ಲರಡು ಸಿದ್ದರಾಮಯ್ಯ ನೀವು ತಮ್ಮ ಹೇಳಿರುವ ಉರಿಗತಿ ಇದೆ ಗೊತ್ತಾ ನಿಮ್ಗೆ ಆ ಉರಿಗತಿಯಿಂದ ಸಂಚಾರದಲ್ಲಿ ಬರುತ್ತೆ ಯೋಚನೆ ಮಾಡಿ ಪೂಜೆ ಮಾಡ್ಲಿಕ್ಕೆ ಅಂತ ಪರಸ್ವಾಮಿಗಳಿಗೆ ಒಂದ್ ಫಿಲ್ಮ್ ಮಾಡಿ ಕಳಿಸ್ತಾರೆ ಅಂತರಿಕ್ಷದಲ್ಲಿ ಚಿದಾನಂದ ಸ್ವಾಮಿಗಳಿಗೆ ಸಿದ್ದರಾಮೇಶ್ವರು ಯಾರು ನಮ್ ಗೋಡೆಗೆರೆ ಸಿದ್ದರಾಮೇಶ್ವರ ಒಂದ್ ಫಿಲ್ಮ್ ಕಳಿಸ್ತಾ ಇರ್ಬೇಕಾದ್ರೆ ಪರಸ್ವಾಮಿಗಳು ಅವರು ಹೇಳ್ಬೋತಾರೆ ಏನೋ ಒಂದ್ ಜ್ಯೋತಿ ಹೋಗುತ್ತಿಲ್ಲ ಕೊಡಿಲಿ ಅಂತ ಹೇಳ್ಬೋದಾರೆ ಅಂದ್ರೆ ಅಗ್ನಿಸಂಚಾರ ಸ್ವರೂಪದಲ್ಲಿ ಕಾಣದೇ ಒಂದು ಶಕ್ತಿ ಸ್ವರೂಪದಲ್ಲಿ ಈ ಸ್ವಾಮಿಯನ್ನ ದರ್ಶನ ಮಾಡ್ತಾರೆ ನೀವು ನೋಡಿದ್ದೀರಾ ನೀವು ನಮ್ಮ ಉತ್ತರ ಕರ್ನಾಟಕ ನಮ್ಮ ಸುತ್ತ ಇಲ್ಲೇ ಇದೆ ಮಹಿಳಾ ಇದೆ ನಮ್ಮ ಬೆಟ್ಟರು ಗವಿರಂಗ ಸ್ವಾಮಿ ಇದೆ ಸ್ವಾಮಿ ವಿಶೇಷ ಇನ್ನೊಂದ್ ಹೇಳ್ತೀವಿ ಅಂತ ಹೇಳಿದ್ರೆ ನೀವೆಲ್ಲ ಪ್ರಪಂಚದಲ್ಲೆಲ್ಲ ತುಂಬಾ ಸುತ್ತಾ ಮತ್ತೆ ಎಷ್ಟೋ ಜನ ನೀವೊಂದು ಆಮೆ ಉಂಗ್ರ ಮಾಡಿಸ್ಕೋತೀರಿ ಮತ್ತೆ ಲಕ್ಷ್ಮಣ್ನವ್ರು ಗೊಳ್ಮೆ ಅಂದ್ರೆ ಮನೆ ಬಿಟ್ಟು ಹೋಗ್ಬಾರ್ದು ನಮ್ಮ ಕೈ ಬಿಟ್ಟು ಹೋಗ್ಬಾರ್ದು ಅಂತ ಒಂದು ಆಮೇಲೆ ಉಂಗ್ರ ಮಾಡ್ಕೊಳ್ತೀರಿ ಬರೀ ಬೆಟರ್ಗೆ ಬನ್ನಿ ಸಾಕು ಚಲಿ ಗವಿರಂಗ ಸ್ವಾಮಿ ಹೋಗಿ ಬನ್ನಿ ಪ್ರಪಂಚದಲ್ಲಿ ಈ ಒಂದು ಇತಿಹಾಸ ಲೆಕ್ಕಾಚಾರದಲ್ಲಿ ಹೋಗ್ತೀವಿ ಅಂದ್ರೂ ಇಲ್ಲ ಸ್ವಾಮಿ ಸ್ವರೂಪನೇ ನಾವು ಲೆಕ್ಕಾಚಾರ ತಗೋತೀವಿ ಅಂತ ಹೇಳಿದ್ರು ಏನ್ ಸಮುದ್ರ ಮಂಥನ ಆದಾಗ ಆಮೇಲೆ ಅವತಾರವನ್ನು ಇಟ್ಕೊಳ್ತಾರೆ ಯಾರು ಮಹಾವಿಷ್ಣು ಹೋಗ್ತಾರೆ ಕಾಶಿ ಕಡೆಗೆ ಕಾಶಿ ಕಡೆ ತಲೆ ಇದೆ ಪೂರ್ವಮಾವತಾರ ಸ್ವಾಮಿ ಇದಾರೆ ಮಹಾವಿಷ್ಣು ಅಂತಕ್ಕಂಥ ಕ್ಷೇತ್ರ ಇದು ಎಲ್ಲೂ ಸಿಗಲ್ಲ ನಿಮಗೆ ಪೂರ್ವಮಾವತಾರ ಸ್ವಾಮಿಗಳೆಲ್ಲ ಮಾಡ್ಕೊಂಡಿರ್ಬೋದೇನೋ ಅಷ್ಟೇ ಬಟ್ ಸ್ವಯಂ ಸ್ವಾಮಿ ಇರ್ತಕ್ಕಂಥ ಒಂದು ಪೂರ್ವಮಾವತಾರ ಲಕ್ಷ್ಮ ವಾಸ ಇರ್ತಕ್ಕಂಥ ಒಂದು ಜಾಗ ಯಾವುದು ಸ್ವಾಮಿ ಬೆಟ್ಟ ಅಲ್ಲೇ ಮೈಲೇ ಇದು ನಮಗೆ ನಮ್ಮ ಗುರು ಪರಂಪರೆ ನಮಗೆ ಬಿಟ್ಕೊಟ್ಟಿದ್ದು ನಮ್ಮ ಚಿತ್ರಾರೂಢರು ನಮ್ಮ ರವಿಶಂಕರ ಸ್ವಾಮಿಗಳು ಭರತ್ ಸ್ವಾಮಿಗಳು ನಮ್ಗೆ ಇದನ್ನು ಹೇಳ್ಕೊಟ್ರು ಓಡಾಡಪ್ಪ ಸಾಕು ನೀನು ಅಲ್ಲಿ ಇಲ್ಲಿ ಸುತ್ತಿ ಆಗಿ ಮಾಡು ಆದ್ರೆ ಸಾಕು ಇಲ್ಲೇ ಇದಾರೆ ಎಲ್ಲರನ್ನು ನೀವು ನೋಡಿದಿರ ನಮ್ಮ ಎಲ್ಲರೂ ಕೆಲವೊಂದ್ಸರಿ ಎಲ್ಲೋ ಇರ್ತವೆ ಆದ್ರೆ ನಮ್ಮ ಕರ್ನಾಟಕದ ಒಂದು ವಿಶೇಷ ಕಳವಿರ ಬಸ್ಗಳಲ್ಲಿ ಮರದಿಂದ ನೀರು ಬರುತ್ತೆ ಇಲ್ಲಿಂದ ಬರುತ್ತೆ ಅದು ಗೊತ್ತಿಲ್ಲ ಮೇಲ್ಗಡೆ ಹರಿ ಕೆಳಗಡೆ ಹರ ಕಡೆ ಗಂಗೆ ಎಂತ ಕ್ಷೇತ್ರ ಇರ್ಬೋದು ಯೋಚನೆ ಮಾಡಿ ನಿಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಈ ಒಂದು ಕ್ಷೇತ್ರಗಳು ನಾವು ಹೊರಗಡೆ ನೋಡಿದ್ದೀವಿ ಬಟ್ ಆದ್ಮೇಲೆ ಈ ತರ ನಮ್ಗೆ ಎನರ್ಜಿ ಅಂತಕ್ಕಂಥ ಫೀಲ್ ಆಗಿದೆ ನಮ್ಗೆ ಇವರನ್ನ ನಾವು ಕಂಡಂತಿದ್ದೀವಿ ನೀವು ನೋಡಿದ್ರಲ್ಲ ಅಪ್ಪನ ಹೆಂಗ್ ಕರ್ಕೊಂಡಿ ನಾನ್ ಅಂತ ನಾನು ಆಸೆ ನಾನು ನಾವು ಅಪ್ಪನ ಹೇಗೊಂಡು ನಾನು ಇವತ್ತು ಯಾಕೆ ನಾವ್ ಇದೆಲ್ಲ ಮಾಡ್ಕೊಂಡ್ ನಾನ್ ಹೀಗ ಆಸೆ ಇದ್ರೆ ನಾನು ಹಿಂಗ ಹಾಕೋಬೇಕು ಇಂಥ ಬಟ್ಟೆ ಹಾಕೊಬೇಕು ಇಂಥ ಮುಡ್ಕೊಬೇಕು ನಮ್ಮ ನಮ್ಗೆ